ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ನಿಮಗೆ ತಿಳಿದಿರಬಹುದು, ಅತ್ಯಂತ ವಿಶೇಷವಾದ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ಎರಡು ವಸ್ತುಗಳನ್ನು ಬೆರೆಸಿ ವಾರದಲ್ಲಿ ಒಂದು ದಿನ samrani ಹಾಕಿದರೆ ಸಾಕು, ನಿಮ್ಮ ಮನೆ ತುಂಬ ಸಂಪತ್ತು ಸಮೃದ್ಧಿ ಹರಿದು ಬರುವುದು. ನಮ್ಮ ಮನೆಗಳಲ್ಲಿ ಸದಾ ಲಕ್ಷ್ಮೀ ನಿವಾಸವಾಗಬೇಕು, ಮನೆಯು ದೈವಿಕ ಕಳೆಯಿಂದ ತುಂಬಿರಬೇಕು ಎಂಬುದು ಎಲ್ಲರ ಒಂದು ಆಶಯವಾಗಿರುತ್ತದೆ. ಹೌದು, ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವಿದ್ದರೆ ದೈವಿಕ ಶಕ್ತಿಗಳು ಆಕರ್ಷಣೆಯಾಗುತ್ತದೆ. ಹೌದು, ಮನೆಯಲ್ಲಿ ಸಂತಸ, ಸಮಾಧಾನ, ನೆಮ್ಮದಿ ಸದಾಕಾಲ ನೆಲೆಸಿರುತ್ತದೆ. ಹಾಗಾಗಿ ಯಾರೆಲ್ಲ ಅತಿಯಾದ ಸಾಲದ ಸಮಸ್ಯೆಯಿಂದ, ಹಣಕಾಸಿನ ಸಮಸ್ಯೆಯಿಂದ, ಯಾವುದೇ ರೀತಿಯಾಗಿ ಮನೆಯಲ್ಲಿ ನೆಮ್ಮದಿ ಇಲ್ಲ ಎಂಬ ಒಂದು ಸಮಸ್ಯೆ ಕಾಡ್ತಾ ಇದ್ರೆ ನಾವು ಈ ದಿನ ಎರಡು ಪರಿಹಾರಗಳನ್ನು ತಿಳಿಸಲಿದ್ದೇವೆ. ಹೌದು, ಅದಕ್ಕಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಬನ್ನಿ ಹಾಗಾದರೆ, ನೀವು ನೋಡಿರಬಹುದು, ಕೆಲವರ ಮನೆಗಳಿಗೆ ಹೋದರೆ ಏನೋ ಒಂದು ತರಹದ ತೃಪ್ತಿಯ ಭಾವನೆ, ಸಮಾಧಾನ, ಆ ಒಂದು ಸಮಾಧಾನದ ಭಾವ ಉಂಟಾಗುತ್ತದೆ. ಅಲ್ಲಿ ಸದಾ ನಮ್ಮ ಮನಸ್ಸು ಶಾಂತವಾಗಿ ವರ್ತಿಸುತ್ತಿರುತ್ತದೆ. ಇನ್ನು ಕೆಲವು ಕಡೆ ಹೋದಾಗ ಆ ಒಂದು ಸ್ಥಳಕ್ಕೆ ಹೋದ ತಕ್ಷಣ ಅಲ್ಲಿ ಒಂದು ರೀತಿಯ ಮನಸ್ಸಿನಲ್ಲಿ ಗೊಂದಲ ಉಂಟಾಗುತ್ತದೆ. ಅಥವಾ ಕೆಲವು ಮನೆಗಳಿಗೆ ಹೋದರೆ ಮೊದಲು ಆ ಸ್ಥಳದಿಂದ ಹೊರಬರಲು ಪ್ರಯತ್ನಿಸುತ್ತೇವೆ. ಹೌದು, ಇದಕ್ಕೆಲ್ಲ ಕಾರಣ ಆ ಸ್ಥಳದಲ್ಲಿರುವಂತಹ ಒಂದು ಶಕ್ತಿ, ಒಂದು positiveenergy ಅಥವಾ ಅಂತಹ ಸ್ಥಳದಲ್ಲಿ ದೇವರ ವಾಸಸ್ಥಾನ ಇಲ್ಲದಿರುವುದು. ಹೌದು ಸ್ನೇಹಿತರೆ, ಕೆಲವೊಂದು ಸ್ಥಳಗಳಲ್ಲಿ ದೈವಿಕ ಶಕ್ತಿಯು ಹೆಚ್ಚಾಗಿರುವುದರಿಂದ ಅಂತಹ ಸ್ಥಳಗಳಲ್ಲಿ ಸಮಾಧಾನ, ಸಂತಸದ ಭಾವನೆ ಉಂಟಾಗುತ್ತದೆ. ಹಾಗೂ ಮನೆಗಳನ್ನು ಮತ್ತು ಮನಸ್ಸನ್ನು ಪ್ರಶಾಂತಿಸಲು, ನಮ್ಮ ಸಂಪತ್ತನ್ನು ಆಕರ್ಷಣೆ ಮಾಡಬೇಕು ಅಂದರೆ ನಾವು ಪ್ರತಿನಿತ್ಯ ಮನೆಗಳಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಲೇಬೇಕಾಗುತ್ತದೆ. ಹೌದು, ಇದರಿಂದಾಗಿ ನಮ್ಮ ಮನೆಗಳಲ್ಲಿ ನಾವು ಅಂದುಕೊಂಡಂತಹ ರೀತಿಯಲ್ಲಿ ಜೀವನವನ್ನು ಸಾಧಿಸಬಹುದು. ವಾರದಲ್ಲಿ 2ರಿಂದ ಅಥವಾ 3 ಬಾರಿ ಅಥವಾ ಪ್ರತಿನಿತ್ಯ ಈ ಒಂದು ನೀವು ಪರಿಹಾರ ಮಾಡಿದರೆ ಸಾಕು, ನಿಮ್ಮಲ್ಲಿ ಒಂದು ರೀತಿಯ ಸಕಾರಾತ್ಮಕ ಬದಲಾವಣೆ ಬರುವುದಂತೂ ಖಚಿತ. ಹೌದು, ಮೊದಲು ನಾವು ಏನೇ ಮಾಡಿದರೂ ಕೂಡ ಮನೆಯನ್ನು ಶುಭ್ರವಾಗಿಟ್ಟುಕೊಳ್ಳಬೇಕು. ಮನೆಯು ಶುಭ್ರವಾಗಿದ್ದರೆ ಅಲ್ಲಿ ಅಷ್ಟಲಕ್ಷ್ಮಿಯರ ವಾಸವಿರುತ್ತದೆ ಎಂದು ನಮ್ಮ ಹಿರಿಯರು ಹೇಳಿರುವುದನ್ನು ನೀವು ಕೇಳಿರುತ್ತೀರಿ. ಅದು ಕೂಡ ಮನೆಯು ಸ್ವಚ್ಛವಾಗಿದ್ದರೆ ಅಲ್ಲಿ ಲಕ್ಷ್ಮಿಯ ಆಗಮನದಿಂದ ಧನ ಧಾನ್ಯಗಳ ಸಮೃದ್ಧಿ ಹೆಚ್ಚಾಗುತ್ತದೆ. ಹೌದು ಸ್ನೇಹಿತರೆ, ಮನೆಯಲ್ಲಿರುವ ನಕಾರಾತ್ಮಕತೆಯು ವ್ಯಕ್ತಿಯ ವೃತ್ತಿ ಜೀವನ, ದಾಂಪತ್ಯ ಮತ್ತು ಹಣವನ್ನು ಪಡೆಯುವುದರಲ್ಲಿ ಅನೇಕ ತೊಂದರೆಗಳನ್ನು ಉಂಟು ಮಾಡುತ್ತದೆ. ಆದರೆ ಇದು ನಮಗೆ ಸಾಮಾನ್ಯವಾಗಿ ತಿಳಿಯುವುದಿಲ್ಲ. ಹೌದು, ಇದರಿಂದಾಗಿ ಮನೆಯಲ್ಲಿ ನೆಮ್ಮದಿ ಸಿಗುವುದಿಲ್ಲ. ಆದ್ದರಿಂದಲೇ ಪುರಾತನ ಕಾಲದಿಂದಲೂ ಮನೆಯು ಸ್ವಚ್ಛತೆಯ ಕಡೆ ಮೊದಲು ಗಮನ ಹರಿಸುತ್ತಿದ್ದರು. ಯಾವುದೇ ಸಂದರ್ಭದಲ್ಲಿ ಕೂಡ ಅಥವಾ ಯಾವುದೇ ಹಬ್ಬಗಳಲ್ಲಿ ಕೂಡ ಮನೆಗಳನ್ನು ಮೊದಲು ಸ್ವಚ್ಛಗೊಳಿಸುತ್ತಿದ್ದರು. ಇದರಿಂದ ಧನಾತ್ಮಕ ಶಕ್ತಿಯ ಆಗಮನಕ್ಕೆ ಒಂದು ರೀತಿಯ ಚಾಲನೆಯನ್ನು ನೀಡುತ್ತಿದ್ದರು. ಹೌದು ಸ್ನೇಹಿತರೆ, ಸ್ವಚ್ಛತೆಯ ಕಡೆ ಮೊದಲು ಗಮನ ಹರಿಸಿದರೆ ಎಲ್ಲ ರೀತಿಯ ಸಂಪತ್ತು ಹರಿದು ಬರುತ್ತದೆ.
ತುಂಬ ಹಳೆಯ ಮುರಿದ ವಸ್ತುಗಳು ಮನೆಯಲ್ಲಿ ಇಡುವುದರಿಂದ ನೆಗೆಟಿವ್ ಶಕ್ತಿ ಹೆಚ್ಚಾಗುತ್ತದೆ. ಬೇಡವಾದ ವಸ್ತುಗಳು ಮನೆಯಲ್ಲಿ ಹೆಚ್ಚಾಗಿ ಇರುವುದರಿಂದ ಕುಟುಂಬಸ್ಥರಲ್ಲಿ ಒಂದು ಕಲಹ, ಮನಸ್ತಾಪ ಉಂಟಾಗಲು ಕಾರಣವಾಗುತ್ತದೆ. ಆದ್ದರಿಂದಲೇ ನಾವು ಹೇಳುವ ಈ ಒಂದು ಚಿಕ್ಕ ಕೆಲಸ ಮಾಡಿದರೆ ಸಾಕು, ನಿಮ್ಮ ಮನೆಗಳಲ್ಲಿ ಸಕಾರಾತ್ಮಕತೆಯ ಒಂದು ಶಕ್ತಿ ಹರಿವು ಹೆಚ್ಚಾಗುತ್ತಾ ಹೋಗುತ್ತದೆ. positiveenergy ಹೆಚ್ಚಾಗುತ್ತಾ ಹೋಗುತ್ತದೆ. ಕಾಸ್ಮಿಕ್ ಎನರ್ಜಿಗಳ ಆಕರ್ಷಣೆ ಹೆಚ್ಚಾಗುತ್ತಾ ಹೋಗುತ್ತದೆ. ಹೌದು, ಅಷ್ಟೇ ಅಲ್ಲದೆ ನಿಮ್ಮ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ ಸ್ನೇಹಿತರೆ. ಹಾಗೂ ಈ ಒಂದು ಪರಿಹಾರಕ್ಕಾಗಿ ನಾವು ಮೊದಲು ಧೂಪವನ್ನು ಬಳಸಬೇಕು. ಅಂದರೆ ಉತ್ತಮ ಗುಣಮಟ್ಟದ samrani ಅಥವಾ ಧೂಪಕ್ಕೆ ಬೇವಿನ ಎಲೆಗಳನ್ನು ಒಣಗಿಸಿ ಪುಡಿ ಮಾಡಿ ಈ ಒಂದು ಪುಡಿಯನ್ನು ಸಾಮ್ರಾಣಿಯ ಜೊತೆಗೆ ಸೇರಿಸಿ ಇದ್ದಿಲಿನೊಂದಿಗೆ ಉರಿಸಬೇಕು. ಹೌದು, ಇದನ್ನು ವಾರದಲ್ಲಿ ಒಂದು ಬಾರಿಯಾದರೂ ಅಥವಾ ಎರಡು ಬಾರಿಯಾದರೂ ಖಂಡಿತವಾಗಿ ಮಾಡಬೇಕು. ಇದರಿಂದಾಗಿ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ಹೊರಹೋಗುತ್ತದೆ. ಮನೆಯ ಪ್ರತಿಯೊಂದು ಮೂಲೆಯನ್ನು ಈ ಒಂದು ಹೊಗೆಯಿಂದ ತೋರಿಸಿ ಇದರಿಂದ ನಿಮ್ಮ ಏಳ್ಗೆಗೆ ಅಡೆತಡೆಯನ್ನು ಉಂಟು ಮಾಡುವಂತಹ ಶಕ್ತಿಗಳನ್ನು ಹೊರಹಾಕಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಮನೆಯಲ್ಲಿ ಸಂಪತ್ತು ಹೆಚ್ಚಿಸುತ್ತದೆ. ಹೌದು, ಈ ರೀತಿಯಾಗಿ ನಾವು ಮನೆಯಲ್ಲಿ ನಿರಂತರವಾಗಿ ಮಾಡೋದ್ರಿಂದ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. ಹಾಗೂ ಯಾರೆಲ್ಲ ಅತಿಯಾದ ಸಾಲದ ಸಮಸ್ಯೆ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಅಥವಾ ನಿಮ್ಮ ಎಷ್ಟೇ ದುಡಿದ್ರೂ ಹಣ ಮನೆಯಲ್ಲಿ ಉಳಿತಾಯವಾಗ್ತಾ ಇಲ್ಲ ಅಂದರೆ ಈ ಚಿಕ್ಕ ಪರಿಹಾರವನ್ನು ನೀವು ಮಾಡಬಹುದು. ಇದಕ್ಕೆ ನೀವು ಮೊದಲು ಗಂಗಾ ಜಲವನ್ನು ತೆಗೆದುಕೊಳ್ಳಿ ಅಥವಾ ರೋಸ್ ವಾಟರ್ ಆದರೂ ತೆಗೆದುಕೊಳ್ಳಿ. ಇದಕ್ಕೆ ಪಚ್ಚ ಕರ್ಪೂರದ ಪುಡಿಯನ್ನು ಬೆರೆಸಿ. ಈ ಒಂದು ಪುಡಿಯನ್ನು ಬೆರೆಸಿ ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿಕೊಳ್ಳಿ. ನಂತರ ಮನೆಯ ದೇವರ ಮನೆ ಮತ್ತು ಮುಖ್ಯ ದ್ವಾರದ ಅಂದರೆ ಮನೆಯ ಮುಂದಿನ ಬಾಗಿಲಿಗೆ ಈ ಒಂದು ಸ್ಪ್ರೇಯನ್ನು ಸಿಂಪಡಿಸಿ. ಆದರೆ ಇದು ಕೆಳಗೆ ಬೀಳದಂತೆ ಮತ್ತು ತುಳಿಯದಂತೆ ಎಚ್ಚರ ವಹಿಸಬೇಕಾಗುತ್ತದೆ. ಇದನ್ನು ನೀವು ಈ ರೀತಿಯಾಗಿ ಮಾಡೋದ್ರಿಂದ ಲಕ್ಷ್ಮಿಯ ಆಗಮನವಾಗುತ್ತದೆ. ಹಾಗೂ ಇದನ್ನು ನೀವು ನೀರಿನೊಂದಿಗೆ ಬೆರೆಸಿ, ಅಂದರೆ ಈ ಗಂಗಾಜಲವನ್ನು ನೀರಿನೊಂದಿಗೆ ಬೆರೆಸಿ ವಾರದಲ್ಲಿ 2 ದಿನ ಸ್ನಾನ ಮಾಡಿದರೆ ಸಾಕು. ಖಂಡಿತ ನಿಮ್ಮ ಮನೆಯಲ್ಲಿರ್ತ ಎಲ್ಲ ರೀತಿಯ ನಕಾರಾತ್ಮಕತೆ ದೂರವಾಗಿ ನಿಮ್ಮನ್ನು ಒಂದು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತದೆ ಸ್ನೇಹಿತರೆ. ನಿಮ್ಮ ಮನಸ್ಸು, ನಿಮ್ಮ ಮನೆ ಶಾಂತವಾಗಿಸುತ್ತದೆ. ಹಾಗೂ ನೀವು ಅಂದುಕೊಂಡ ಕೆಲಸದಲ್ಲಿ ಜಯವನ್ನು ಸಾಧಿಸಬೇಕು. ವಾರದಲ್ಲಿ ಒಮ್ಮೆಯಾದರೂ ಅಥವಾ 2 ಬಾರಿಯಾದರೂ ಈ ರೀತಿಯಾಗಿ ಮಾಡುವುದರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ಕಳೆಯುತ್ತದೆ. ನಿಮ್ಮ ಮನೆಯಲ್ಲಿ ಸಂತಸ, ಸಮೃದ್ಧಿ, ನೆಮ್ಮದಿ ಹೆಚ್ಚಾಗುತ್ತದೆ ಸ್ನೇಹಿತರೆ. ಈ ರೀತಿಯಾದಂತಹ ಪರಿಹಾರಗಳು ಆಶ್ಚರ್ಯಕರವಾದಂತಹ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತದೆ. ಆದರೆ ಇದಕ್ಕೆ ನಂಬಿಕೆ, ಶ್ರದ್ಧೆ ಅಷ್ಟೇ ಮುಖ್ಯವಾಗುತ್ತದೆ. ಹೌದು, ಯಾರೆಲ್ಲ ನಂಬಿಕೆಯಿಂದ ಪ್ರಯತ್ನ ಮಾಡಿದರೋ ಅವರೆಲ್ಲ ಖಂಡಿತವಾಗಿ ಗೆಲುವನ್ನು ಸಾಧಿಸುತ್ತಾರೆ. ಹೌದು ಸ್ನೇಹಿತರೆ, ಈ ರೀತಿಯಾದಂತಹ ಉಪಯುಕ್ತವಾದಂತಹ ಮತ್ತು ಸರಳ ಸುಲಭ ಪರಿಹಾರಗಳಿಗಾಗಿ, ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಧನ್ಯವಾದಗಳು.